ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. I P L final ಪಂದ್ಯಾವಳಿಯಲ್ಲಿ R C B ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಗ್ರಾಮದಲ್ಲಿ R C B ಅಭಿಮಾನಿಗಳು ಪಟಾಕಿಗಳನ್ನು ಸಿಡಿಸಿ, ಕೇಕನ್ನು ಕತ್ತರಿಸಿ, ಪರಸ್ಪರ ತಿನ್ನಿಸಿಕೊಂಡು ಸಂಭ್ರಮಿಸಿದರಲ್ಲದೆ ಬಿರಿಯಾನಿ ಊಟವನ್ನು ಸಾರ್ವಜನಿಕರಿಗೆ ವಿತರಣೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ B N Somashekar Reddy, R C B ಗೆಲುವು ಹಿನ್ನೆಲೆಯಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಸ್ನೇಹಿತರ ಬಳಗ ಹಾಗೂ ಗ್ರಾಮದ ಯುವಕರ ಸಹಕಾರದಿಂದ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹದಿನೆಂಟು ವರ್ಷಗಳ ನಂತರ R C B ಗೆಲುವು ನಮಗೆ ಸಂತೋಷವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Manohar, M S Sunil, B V Murali, Parveez, Samiulla, Suresh M K, Imtiaz, Sallol Babu, Sallol Srinivas, Venu, chicken Balaji, bar Murali, Srikanth Y M, Mallikarjun Reddy, ಗ್ರಾಮದ ಯುವಕರು, ಗ್ರಾಮಸ್ಥರು, R C B ಅಭಿಮಾನಿಗಳು ಹಾಜರಿದ್ದರು.
ಬಗ್ಗೆ ಸ್ವಲ್ಪ ಹೇಳಿ.
ಏನಿಲ್ಲ, ನಿನ್ನೆ ಆರ್ ಸಿ ಬಿ ತುಂಬ ವಿಜೃಂಭಣೆಯಿಂದ ಆರ್ ಸಿ ಬಿ ಗೆದ್ದಿದೆ. ಅದರಿಂದ ನಾವು ಇವತ್ತು ಅದರ ಸಲುವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಯನಮಲಪಾಡಿ ಗ್ರಾಮಸ್ಥರಿಂದ ಮುಖಂಡರು ಹಾಗೂ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು, ಕರ್ನಾಟಕದ ಅಭಿಮಾನಿಗಳು ತುಂಬ ಉತ್ಸಾಹದಿಂದ ಪಟಾಕಿ ಸಿಡಿಸಿ ಬಿರಿಯಾನಿ ಬಿರಿಯಾನಿ ಮೂಲಕ ಎಲ್ಲ ಊಟಗಳನ್ನು ಹಂಚಿ, ಕೇಕ್ ಕತ್ತರಿಸಿ ಬಿರಿಯಾನಿ ಹಂಚಿ ಎಲ್ಲ ಸಂಭ್ರಮ ಆಚರಣೆ ಮಾಡಿದ್ವಿ.
ಉದ್ದೇಶ ಏನಿದು?
ಸುಮಾರು R C B R C B ಸುಮಾರು ಹದಿನೆಂಟು ವರ್ಷಗಳ ಪ್ರಯತ್ನದಿಂದ ಇವತ್ತು ಸಫಲವಾಗಿದೆ. ಅದರಿಂದ ನಾವು ತುಂಬ ನಾವೇ ಯನಮಲಪಾಡಿ ಗ್ರಾಮಸ್ಥರಲ್ಲ, ಎಲ್ಲ ಇಡೀ ಕರ್ನಾಟಕ, ಇಡೀ ಭಾರತನೇ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದೆ. ಇದರಿಂದ ನಮಗೆ ಗರ್ವವಾಗಿದೆ.
ಒಟ್ಟಾರೆಯಾಗಿ ನೀವು ಸಂಭ್ರಮಾಚರಣೆ ಆಚರಣೆ ಮಾಡ್ತಾ ಇದ್ದೀರಾ.
ತುಂಬ ಖುಷಿಯಿಂದ ಎಲ್ಲರೂ ಎಲ್ಲರೂ ಊರಿನ ಗ್ರಾಮಸ್ಥರು, ಮುಖಂಡರು ಎಲ್ಲರೂ ಸೇರಿ ಆಚರಣೆ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದೆ.
ಜೈ ವಿರಾಟ್ ಕೊಹ್ಲಿಗೆ, ಜೈ ವಿರಾಟ್ ಕೊಹ್ಲಿಗೆ.